ಮಾನವ ಜೀವನದಲ್ಲಿ ಸಂಕಷ್ಟಗಳು ಅನಿವಾರ್ಯ. ಬಡತನ, ನಿರಾಶೆ, ಸಂಕಟ ಇವು ಸಾಮಾನ್ಯ. ಒಂದು ಬಡ ಕುಟುಂಬ ತೀವ್ರ ಸಂಕಷ್ಟದಲ್ಲಿತ್ತು. ತಂದೆಗೆ ಕೆಲಸವಿಲ್ಲ, ಮಕ್ಕಳಿಗೆ ಊಟವೂ ಇಲ್ಲ. ತಾಯಿ ದುಃಖದಲ್ಲಿ ಏನು ಮಾಡಬೇಕೆಂಬ ಪ್ರಶ್ನೆ ಮಾತ್ರ ಮನಸ್ಸಿನಲ್ಲಿ. ಆ ತಾಯಿ ಶ್ರದ್ಧೆಯಿಂದ ರಾಘವೇಂದ್ರ ಸ್ವಾಮಿಯನ್ನು ಭಜಿಸುತ್ತಿದ್ದಳು. ಒಂದು ದಿನ ಪ್ರಾಣದ ಮೇಲೆ ಕಣ್ಣೀರು ಹರಿಸಿ ಮಂತ್ರಾಲಯಕ್ಕೆ ಹೊರಟಳು. ದೀಪ ಬೆಳಕಿನಲ್ಲಿ ಸ್ವಾಮಿಯ ಸಮಾಧಿಯ ಮುಂದೆ ಕೈ ಮುಗಿದು ಮೊರೆ ಇಟ್ಟಳು. ಸ್ವಾಮಿ, ನನ್ನ ಕುಟುಂಬವನ್ನು ಕಾಪಾಡಿ. ಆ ರಾತ್ರಿ ಆಕೆ ನಿದ್ರೆಯಲ್ಲಿ ಅಚ್ಚರಿಯ ದೃಶ್ಯವೊಂದನ್ನು ಕಂಡಳು. ಶ್ರೀ ರಾಘವೇಂದ್ರ ಸ್ವಾಮಿಯ ದರ್ಶನವಾಯಿತು. ಅವರು ಮೃದು ಧ್ವನಿಯಲ್ಲಿ ಹೇಳಿದರು, ತಾಳ್ಮೆಯಿಡು ಮಗಳೇ, ನಿನ್ನ ಜೀವನದಲ್ಲಿ ಬೆಳಕು ಬರುವ ಸಮಯ ಬಂದಿದೆ. ಅದಾದ ಕೆಲವೇ ದಿನಗಳಲ್ಲಿ ಅದ್ಭುತವಾಯಿತು. ಗಂಡನಿಗೆ ಖಾಸಗಿ ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ಮಕ್ಕಳಿಗೆ ಶಾಲೆಯಲ್ಲಿ ಉಚಿತ ವಿದ್ಯಾಭ್ಯಾಸ, ಮನೆಯೊಳಗೆ ಶಾಂತಿ, ಸಂತೋಷ. ನಂಬಿಕೆ ಮತ್ತು ಭಕ್ತಿ ಜೀವನವನ್ನು ಬದಲಾಯಿಸಿ. ಆದರೆ ನಂಬಿಕೆಯೊಂದಿಗೆ ಒಂದು ಹೆಜ್ಜೆ ಇಟ್ರೆ ದೇವರು ನೂರಾರು ಹೆಜ್ಜೆಗಳನ್ನು ಮುಂದೆ ಇಡುತ್ತಾರೆ. ಇಂದು ನಾವು ಸಂಕಷ್ಟದಲ್ಲಿದ್ದರೆ ಅವರ ಮಂತ್ರವನ್ನು ಜಪಿಸೋಣ. ಓಂ ಶ್ರೀ ರಾಘವೇಂದ್ರಾಯ ನಮಃ.